Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕಾಂಗ್ರೆಸ್ನ ಪಟ್ಟದ ಆಟದ ನಡುವೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನಿನ್ನೆ ಆಡಿದ ಒಂದಾಗಿ ಒಂದಾಗಿ ಹೋಗಬೇಕು ಅನ್ನುವಂಥ ಒಂದು ಮಾತೇನಿದೆ, ಆ ಪಾಠ ಏನಿದೆ, ಅದು ಎಚ್ಚರಿಕೆನಾ ಪಾಠನ ಇಂಥದ್ದೊಂದು ಪ್ರಶ್ನೆ ಇದೆ. ಯಾಕಂದ್ರೆ ಇವತ್ತು ಡಿಕೆ ಕೂಡ ಖರ್ಗೆ ಮಾತನ್ನ ನಾವು ಅರ್ಥ ಮಾಡ್ಕೊಂಡಿದ್ದೇವೆ ಅನ್ನೋ ಹೇಳೋಕೆ ಮೂಲಕ ಹೊಸ ತಿರುವನ್ನ ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯ ಬಜೆಟ್ಗೆ ಹೊಗಳಿಕೆ, ಡಿಕೆ ಪಕ್ಷ ಸಂಘಟನೆಗೆ ಖರ್ಗೆ ಮೆಚ್ಚುಗೆ. ಒಮ್ಮೊಮ್ಮೆ ಹೆಜ್ಜೆ ತಪ್ಪುತ್ತೀರಿ, ನಿಮಗೆ ಶಕ್ತಿ ಕೊಡೋದು ನಾವೇ ಎಂದ ಖರ್ಗೆ.
ಆದರೆ ಒಂದೊಂದು ಸಾರಿ ಹೆಜ್ಜೆ ತಪ್ತೀರಿ ನೀವು ಕೂಡ, ಮತ್ ನಿಮಗ್ ಶಕ್ತಿ ಕೊಡೋರು ನಾವೇ.
ಇಬ್ಬರನ್ನ ಹೊಗಳುತ್ತಲೇ ಖರ್ಗೆ ಆಡಿದ ಒಗ್ಗಟ್ಟು ಮಾತಿನ ಮರ್ಮವೇನು? ಸಿಎಂ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಸಚಿವರ ಡಿನ್ನರ್ ಮೀಟಿಂಗ್, ದಲಿತರ ಸಮಾವೇಶದ ಕಹಳೆ, ಹೀಗೆ ಕೈಮನೆಯ ಪಟ್ಟದ ಆಟದಲ್ಲಿ ಕಂಡಿದ್ದು ಇಷ್ಟಾದ್ರೆ ಜನರಿಗೆ ಕಾಣದೇ ಇದ್ದಿದ್ದು ಎಷ್ಟೋ ಇದೆ. ಆದರೆ ದೆಹಲಿಯಲ್ಲಿ ಕೂತಿರುವ ವರಿಷ್ಠ, ಅದರಲ್ಲೂ ಕರ್ನಾಟಕದವರೇ ಆದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಮೂರನೇ ಕಣ್ಣಿಗೆ ಎಲ್ಲವೂ ಕಾಣ್ತಿತ್ತು, ಎಲ್ಲವೂ ಕಿವಿಗೆ ಬಿದ್ದಿತ್ತು. ಹೀಗಾಗಿ ತಿಂಗಳ ಹಿಂದೆಯೇ ಮಲ್ಲಿಕಾರ್ಜುನ ಖರ್ಗೆ ಎಲ್ಲರಿಗೂ ಬಾಯಿ ಮುಚ್ಚಿಕೊಂಡು ಕೆಲಸ ಮಾಡಬೇಕೆಂದು ಕಟ್ಟಪ್ಪಣೆ ಹೊರಡಿಸಿದ್ರು.
ಎಲ್ಲರಿಗೆ ನಂದೊಂದು ಸೂಚನೆ ಏನಂದ್ರೆ, ಎಲ್ಲರೂ ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಕೆಲಸ ಮಾಡಬೇಕು.
ಖರ್ಗೆ ಹೀಗೆ ವಾರ್ನಿಂಗ್ ಕೊಟ್ಟ ಮೇಲೂ ಸಿದ್ದು ಡಿಕೆ ಬಣದ ನಾಯಕರು ಪಟ್ಟಕ್ಕೆ ಪಟ್ಟು ಹಾಕೋದನ್ನ, ದಾಳ ಉರುಳಿಸೋದನ್ನ ಬಿಟ್ಟಿರಲಿಲ್ಲ. ಇದೀಗ ಮಲ್ಲಿಕಾರ್ಜುನ ಖರ್ಗೆ ನೇರವಾಗಿ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆಗೆ ಒಗ್ಗಟ್ಟಿನ ಪಾಠ ಮಾಡಿದ್ದಾರೆ. ಕೈ ಸನ್ನೆ ಮಾಡ್ತಾ ನೀವೆಲ್ಲರೂ ಒಟ್ಟಿಗೆ ಹೋಗ್ಬೇಕು, ಪರಸ್ಪರ ವಿರುದ್ಧ ದಿಕ್ಕಿಗೆ ಹೋದ್ರೆ ನಮ್ಗೆ ತೊಂದರೆ ಎಂದಿದ್ದಾರೆ.
ಹೀಗೆ ಒಂದಾಗಿ ನೀವು ಹೋಗಿ ರಾಜ್ಯದ ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನವನ್ನ ಕೊಡ್ರಿ ಹೊರತಾಗಿ ನಾವು ಅಭಿವೃದ್ಧಿ ಬಿಟ್ಟು ಮಾತನಾಡಿದರೆ ಖಂಡಿತವಾಗಿ ಜನ ಎಂದು ನಮಗೆ ಮೆಚ್ಚೋದಿಲ್ಲ. ಅದಕ್ಕೆ ಈ ಮಾತು ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಿವಕುಮಾರು ಈ ಸಿದ್ದರಾಮಯ್ಯ ಇಬ್ಬರು ಸೇರಿದರೆ ನಮ್ಮ ಕೆಲಸ ಆಗ್ತದೆ, ಇಲ್ಲದ್ರೆ ಈ ಹಿಂಗಾದ್ರೆ ಕಷ್ಟ. ಅದಕ್ಕೆ ನಾವೆಲ್ಲ ಹಿಂಗೆ ಹೋಗ್ಬೇಕು ಅಂತ ನಮ್ದೊಂದಿದೆ.
ಅಸಲಿಗೆ ಖರ್ಗೆ ಈ ಒಗ್ಗಟ್ಟಿನ ಪಾಠ ಮಾಡಿದ್ದೇಕೆ? ಇದೇನೋ ಪಾಠವೋ ಎಚ್ಚರಿಕೆಯೋ ಅನ್ನೋ ಚರ್ಚೆ ನಡೆಯುತ್ತಿದೆ. ಖರ್ಗೆ ಮಾತಿನ ಹಿಂದಿನ ಮರ್ಮವನ್ನೇ ತೋರಿಸ್ತೀವಿ. ಆದ್ರೆ ಅದಕ್ಕೂ ಮೊದಲು ಖರ್ಗೆ ಹೇಳಿದ್ದಕ್ಕೆ ಡಿಕೆ ಪ್ರತಿಕ್ರಿಯೆ ಏನೋ ತೋರಿಸ್ತೀವಿ ನೋಡಿ.
ಖರ್ಗೆ ಏನೇ ಮಾರ್ಗದರ್ಶನ ಕೊಟ್ಟರೋ ಕೇಳ್ತೇವೆ ಎಂದ ಡಿಕೆ. ಸಿದ್ದರಾಮಯ್ಯ ನೀವು ಒಟ್ಟಿಗೆ ಹೋಗಬೇಕು ಎಂದ ಖರ್ಗೆ ಅವರ ಮಾತಿಗೆ ಪ್ರತಿಕ್ರಿಯೆ ನೀಡಿರುವ ಡಿಸಿಎಂ ಡಿಕೆ, ನಾನು ಅದೇ ವೇದಿಕೆಯಲ್ಲಿದ್ದೆ, ಅವರು ಏನೇ ಮಾರ್ಗದರ್ಶನ ಕೊಟ್ಟರೂ ಕೇಳ್ತೇವೆ ಎಂದಿದ್ದಾರೆ. ಅಷ್ಟೇ ಅಲ್ಲ, ಅವರ ಮಾತನ್ನ ಅರ್ಥ ಮಾಡಿಕೊಂಡಿದ್ದೇವೆ ಅಂತ ಹೇಳಿದ್ದಾರೆ.
ಸರ್, ಬಜೆಟ್ನವ್ರು ಕೂಡ ಬಹಳಷ್ಟು ಹೊಗಳಿದ್ದಾರೆ, ಜೊತೆಗೆ ನೀತಿ ಪಾಠ ಕೂಡ ಹೇಳಿದ್ದಾರೆ ಸರ್ ತಮಗೆ ಮತ್ತೆ ಸಿ ಎಂ ಅವರು ಕೂಡ ಸರ್.
ಅವ್ರೇನಿಲ್ಲ, ಅವ್ರು ಏನು ಹೇಳೋದು, ನಾನೇ ಇದ್ದೆ ವೇದಿಕೆಯಲ್ಲಿ, ಅರ್ಥ ಆಯ್ತಾ? ಅವ್ರು ಏನು ನಮ್ಮ ಪಕ್ಷದಲ್ಲಿ ಏನೇ ಮಾರ್ಗದರ್ಶನ ಕೊಟ್ಟರು ನಾವೆಲ್ಲ ಕೇಳ್ಕೊಂಡು ಹೋಗ್ತೀವಿ. ವಿರೋಧ ಪಾರ್ಟಿಯವರು ಮಾರ್ಗ ಒಳ್ಳೆ ಮಾರ್ಗದರ್ಶನ ಕೊಡಲಿ, ಅದನ್ನು ಕೇಳಕ್ಕೆ ರೆಡಿ ಇದೀವಿ ನಾವು. ಏನು ನಮಗೇನು ಈಗ ಎಷ್ಟೋ ಟೀಕೆ ಮಾಡ್ತಾರೆ, ನಮಗೇನು ಬೇಜಾರೇನಿಲ್ಲ. ಅವ್ರು ಮಾಡೋ ಟೀಕೆ ಎಲ್ಲ ಬೇಜಾರೇನಿಲ್ಲ. ಇನ್ನು ಏನು ಬೇಕಾದ್ರೂ ಹೇಳಿ, ನಾವು ಮಾಡೋ ಕೆಲಸ ಜನಕ್ಕೆ ಏನು ಮಾಡಬೇಕು ಮಾಡ್ತೀವಿ.
ಇನ್ನು ಗೃಹ ಸಚಿವ ಪರಮೇಶ್ವರ್ ಕೂಡ ಖರ್ಗೆ ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೋ ಗೊತ್ತಿಲ್ಲ, ಆದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಇದ್ದೀವಿ ಎಂದಿದ್ದಾರೆ. ಆದ್ರೆ ಖರ್ಗೆ ಮಾತಿಗೆ ಬೇರೆ ಅರ್ಥವನ್ನೇ ಕೊಟ್ಟಿರುವ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ.
ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ ಅಥವಾ ಯಾರೇ ಸಚಿವರುಗಳಾಗಲಿ, ನಾವೆಲ್ಲ ಒಟ್ಟಾಗೆ ಜನರ ಕೆಲಸವನ್ನು ಮಾಡಬೇಕು, ಮಾಡ್ತಾ ಇದ್ದೀವಿ.
ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, as A A I C C president ಅವ್ರು ಏನು ಹೇಳಿದ್ದಾರೆ, ನಾವು ಒಕ್ಕಟ್ಟಾಗಿ ಹೋಗಬೇಕು, ಅಲ್ಲಿ ಇಲ್ಲಿ ಇದ್ರ ಬಗ್ಗೆ ಬಹಿರಂಗವಾಗಿ ಹೇಳಿಕೆ ಕೊಡೋದು ಸರಿಯಲ್ಲ ಅಂತ ಅವರು ಹೇಳಿದ್ದಾರೆ. ಅದ್ರ ಪ್ರಕಾರ ಯಾರು ಮಂತ್ರಿಗಳು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಹಾಗಾದ್ರೆ ಖರ್ಗೆ ಒಗ್ಗಟ್ಟಿನ ಪಾಠ ಮಾಡಿದ್ದೇಕೆ? ಅದರ ಹಿಂದಿನ ಮರ್ಮವೇನೋ ಅದನ್ನೇ ತೋರ್ಸ್ತೇವೆ ನೋಡಿ. ದೇಶದ ಬೇರೆ ಬೇರೆ ಕಡೆ ಹೋಲಿಸಿದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಬಲಿಷ್ಠವಾಗಿದೆ. ಭವಿಷ್ಯದಲ್ಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೇರೋ ಅವಕಾಶವಿದೆ. ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಹೈಕಮಾಂಡ್ ಜಾಣ ಮೌನ ವಹಿಸಿದೆ. ಯಾರ ಕೈಗೆ ಅಧಿಕಾರ ಕೊಡಬೇಕು ಎಂಬುದು ಹೈಕಮಾಂಡ್ ನಿರ್ಧಾರ. ಸೂಕ್ತ ಸಂದರ್ಭದಲ್ಲಿ ನಿರ್ಧಾರ ಮಾಡಲಿದೆ ಅಂತ ಪರೋಕ್ಷ ಸೂಚನೆ ಖರ್ಗೆ ಮಾತಿನಲ್ಲಿ ಅಡಗಿದೆ. ಅಲ್ಲದೆ ನಿಮಗೆ ಕೊಟ್ಟ ಜವಾಬ್ದಾರಿ ಸರಿಯಾಗಿ ನಿಭಾಯಿಸಿ, ಪಕ್ಷ ಸರ್ಕಾರದ ವರ್ಚಸ್ಸು ಹೆಚ್ಚಿಸಿ. ಪಕ್ಷ ಸರ್ಕಾರದ ವರ್ಚಸ್ಸು ಕಡಿಮೆ ಆದರೆ ಪಕ್ಷಕ್ಕೆ ಹಿನ್ನಡೆ ಆಗಲಿದೆ, ಆಗ ಯಾರಿಗೂ ಅಧಿಕಾರ ಸಿಗೋದಿಲ್ಲ ಎಂಬ ಸಂದೇಶವನ್ನು ಖರ್ಗೆ ಕೊಟ್ಟಿದ್ದಾರೆ. ಖರ್ಗೆ ಸಂದೇಶಕ್ಕೆ ಕಾಲೆಳೆದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಕಾಂಗ್ರೆಸ್ ನಾಯಕರಲ್ಲಿ ಒಗ್ಗಟ್ಟಿಲ್ಲ ಅಂತ ಖರ್ಗೆ ಒಪ್ಪಿಕೊಂಡಿದ್ದಾರೆ ಅಂತ ಕಾಲೆಳೆದಿದ್ದಾರೆ.
ಕಾಂಗ್ರೆಸ್ ಪಾರ್ಟಿಯೊಳಗೆ ಸರ್ಕಾರದಲ್ಲಿ ಯಾವುದು ಸರಿ ಇಲ್ಲ ಅಂತ ತಿಳ್ಕೊಂಡು ಅವರು ಒಪ್ಪಿಕೊಂಡಿದ್ದಾರೆ. ಸೊ ಇದರ ಅರ್ಥ ಇಷ್ಟ, ಒಟ್ಟಿಗೆ ಹೋಗ್ಬೇಕು ಅಂತ ಅವ್ರು ಹಿಂದೆನೂ ಹೇಳಿದ್ದಾರೆ, ಈಗೂ ಹೇಳ್ತಾ ಇದ್ದಾರೆ. ಅಂದ್ರೆ ಅವ್ರು ಹಿಂದೆ ಹೇಳಿದ್ದು ಕೇಳಿಲ್ಲ, ಈಗ ಹೇಳಿದ್ದು ಕೇಳೋದಿಲ್ಲ, ಮುಂದೆ ಹೇಳಿದ್ದು ಕೇಳೋದಿಲ್ಲ ಅಂತ.
ಹೀಗೆ ಒಳ್ಳೆ ಕೆಲಸ ಮಾಡಿದವರಿಗೆ ನಾವು ಬೆಂಬಲ ಕೊಡ್ತೀವಿ. ಇಬ್ಬರು ಪಕ್ಷಕ್ಕೆ ಅನಿವಾರ್ಯ, ಒಬ್ಬರ ನಾಯಕತ್ವದಿಂದ ಪಕ್ಷ ಅಲ್ಲ, ಸಾಮೂಹಿಕ ನಾಯಕತ್ವವೇ ಬೇಕೆಂದು ಖರ್ಗೆ ಸಂದೇಶ ನೀಡಿದ್ದಾರೆ. ಹೀಗಾಗಿ ಸಿದ್ದು ಮತ್ತು ಡಿಕೆ ಬಣದ ನಾಯಕರ ಬಾಯಿಗೆ ಈಗಲಾದರೂ ಬೀಗ ಬೀಳುತ್ತಾ ಕಾದು ನೋಡಬೇಕಿದೆ. Prasanna, T V nine, Bengaluru.